ಶ್ರೀಪೀಠದಲ್ಲಿ ಹದಿನೆಂಟು ದಿನಗಳ ಮಹಾ ಉತ್ಸವನೇ ಒಂದು ನಡೀತಾ ಇದೆ. ಯಾವ ಪೂಜೆ ಯಾವ ದಿನ ಅಂತ ಆಲ್ರೆಡಿ ಹಾಕಿದ್ದೀನಿ, ಅದನ್ನು ನೋಡಿ ಪೂಜೆಯಲ್ಲಿ ಪಾಲ್ಗೊಂಡು ತಾಯಿಯ ಕೃಪೆಗೆ ಪಾತ್ರರಾಗಿ.
ಸುಂದರಿ ಶಂಕರಿ ನಿರಂತರಿ ಮನೋಹರಿ ಜ್ಯೋತಿಯಾಗಿ ಪ್ರಕಾಶಿಸುವ ದೇವಿ, ಭಾನುವಾರದಿ ನಿನ್ನ ದರ್ಶಿಸಿ ಧ್ಯಾನಿಪರಿಗೆ, ಪ್ರತಿ ಭಾನುವಾರದಿ ನಿನ್ನ ದರ್ಶಿಸಿ ಧ್ಯಾನಿಪರಿಗೆ ಕ್ಲೇಶವ ಕಳೆದು ಬಿಡುವೆ, ಮನದಲ್ಲೇ ನಿನ್ನನ್ನೇ ಸ್ತುತಿಪರಿಗೆ ದುಃಖವ ಪರಿಹರಿಸುವೆ. ಜಗವೆಲ್ಲ ನಿನ್ನ ಮಹಿಮೆ, ಈ ಜಗವೆಲ್ಲ ನಿನ್ನ ಮಹಿಮೆ, ನಾನರಿಯೇ ಹಿರಿಯವನು ನಾನಲ್ಲವೇ. ನಿನ್ನ ಮಗುವಾದ ನನ್ನನ್ನು ರಕ್ಷಿಸುವ ಭಾರವದು ನಿನದಮ್ಮ, ನಿನ್ನ ಮಗುವಾದ ನನ್ನನ್ನು ರಕ್ಷಿಸುವ ಭಾರವದು ನಿನದಮ್ಮ. ಶಿವ ಶಿವ ಮಹೇಶ್ವರಿ ವಾಮಭಾಗೇಶ್ವರಿ ವಾಗ್ದೇವಿ ವರದಾಯಿನಿ, ಶಿವ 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 ಮಹೇಶ್ವರಿ ವಾಮಭಾಗೇಶ್ವರಿ ವಾಗ್ದೇವಿ ವರದಾಯಿನಿ. ಶ್ರೀನಾಗ ದುರ್ಗಾ ಪೀಠದಿ ನೆಲೆಸಿ ನಂಬಿ ಬರುವವರನ್ನು ಕಾಯುವ ತಾಯೇ. ಹತ್ತು ಬೆರಳಿಗೆ ಉಂಗುರವು ಎಷ್ಟು ಪ್ರಕಾಶಮಾನವಾಗಿದೆ, ಪಾದದ ಕಿರುಗೆಜ್ಜೆಯು ಪಚ್ಚೆ ವೈಡೂರ್ಯದಿ ಇಚ್ಛೆಯಂತೆ ಮಾಡಿಟ್ಟ ಖಚಿತವಾದ ಕಾಲುಂಗುರ, ಮುತ್ತಿನ ಮೂಗುತಿಯು ರತ್ನದ ಪದಕವು ಮೋಹನ ಮಾಲೆಯಂದ, ಪುಷ್ಪರಾಗ ರತ್ನದಿ ಹೊಳೆವ ತಾಳಿಯೂ ಚಂದ, ಚಂದದಿ ಕರ್ಣದೊಳು ಹೊಳೆವ ವಜ್ರದ ಬೆಂಡೋಲೆಯು ಮುಂಗೈ ಕಂಕಣ ರತ್ನದಿ ಹೊಳೆವುದಮ್ಮ. ಗಿರಿರಾಜಸುತೆ ನೀನು ಶಕ್ತಿ ಸ್ವರೂಪ ನೀನು ಹಿಮವಾನ್, ಗಿರಿರಾಜಸುತೆ ನೀನು ಶಕ್ತಿ ಸ್ವರೂಪ ನೀನು, ನಿನ್ನ ಕಣ್ಣಿಸಲಳವೇ ಶ್ರೀನಾಗದುರ್ಗಾ ಪೀಠದಿ ನೆಲೆಸಿ ನಂಬಿ ಬರುವವರನ್ನು ಕಾಯುವ ತಾಯೇ. ಗತಿಯಾರು ಇಲ್ಲಮ್ಮ ನಿನ್ನನ್ನೇ ನಂಬಿದೆ, ನನ್ನನ್ನು ಕಾಪಾಡುವ ಅಮ್ಮ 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 ಅಮ್ಮ, ನನಗೆ ಗತಿಯಾರು ಇಲ್ಲಮ್ಮ, ನಿನ್ನನ್ನೇ ನಂಬಿದೆ, ನನ್ನನ್ನು ಕಾಪಾಡುವ. ಛಲಗೊಂಡು ನನ್ನಲ್ಲಿ ಕರುಣೆಯ ತೋರದೆ ಕಲ್ಲಾಗಿ ಕುಳಿತಿರದೆ ಬಾ, ಮಾಯಾಗಿ ನೀನೆಂದು ಅರಿಯದೆ ನಿನ್ನನ್ನೇ ಶುದ್ಧ ಮನದಲ್ಲೇ ನೆನೆದೆನಲ್ಲೇ. ಕಿಂಚಿತ್ತು ಕನಿಕರ ನಿನಗಿಲ್ಲವೇ ಅಮ್ಮ, ನಾನಿನ್ನ ಮಗುವಲ್ಲವೇ. ಶ್ರೀನಾಗ ದುರ್ಗಾ ಪೀಠದಿ ನೆಲೆಸಿ ನಂಬಿ ಬರುವವರನ್ನು ಕಾಯುವ ತಾಯೇ.
ಗುರುವಿಲ್ಲ, ಸಕರಿಲ್ಲ, ಬಂಧು ಬಳಗವೂ ಇಲ್ಲ. ಅಮ್ಮ, ಈ ಜಗದೊಳಗೆ ನನಗೆ ಗುರುವಿಲ್ಲ, ಸಕರಿಲ್ಲ, ಬಂಧು ಬಳಗವೂ ಇಲ್ಲ, ನನ್ನ ಕಷ್ಟವನ್ನು ಅರಿವರಿಲ್ಲ. ನೀನುಂಟು ನನಗೆಂದು ನಂಬಿ ಬಂದೆ ಇಲ್ಲಿ, ಆದರೂ ಜಯವೂ ಇಲ್ಲ. ಯಾವ್ಯಾವ ಜನ್ಮದೊಳು ಎಂತೆಂತ ಕೇಡನ್ನು ನಾಗೈದು ಮಡಿದೆ ನಮ್ಮ, ಪಾಪದ ಹೊರೆಯನ್ನು ಹೊರಲಾರದೆ ಹೊತ್ತು ನಿನ್ನ ಅರಮನೆಯ ಹೊಸಿಲಲ್ಲಿ ನಿಂತೆ ನಮ್ಮ. ನೀನಾಗಿ ಕರ ನೀಡಿ ರಕ್ಷಣೆ ಮಾಡುವ ಅಮ್ಮ. ಶ್ರೀನಾಗದುರ್ಗಾ ಪೀಠದಿ ನೆಲೆಸಿ ನಂಬಿ ಬರುವವರನ್ನು ಕಾಯುವ ತಾಯೇ. ಧನವಿಲ್ಲ, ಗುಣವಿಲ್ಲ, ನನ್ನವರು ಯಾರೂ ಇಲ್ಲ. ಅಮ್ಮ, ಈ ಜಗದೊಳಗೆ ನನ್ನಲ್ಲಿ ಸದ್ಧನವಿಲ್ಲ, ನನಗೆ ಸದ್ಗುಣವಿಲ್ಲ, ನನ್ನವರು ಯಾರೂ ಇಲ್ಲ, ನಿನಗೂ ನಾ ಬೇಡಾದೆನೆ. ಧನವಿಲ್ಲ, ಗುಣವಿಲ್ಲ, ನನ್ನವರು ಯಾರೂ ಇಲ್ಲ, ನಿನಗೂ ನಾ ಬೇಡಾದೆನೆ. ನೂರೆಂಟು ಕಷ್ಟಗಳು ಎರಡೇಳು ಜನ್ಮದಲ್ಲಿ ನಾ ಸಹಿಸಿ ಬಂದೆ ನಮ್ಮ ಅಮ್ಮ. ನೂರೆಂಟು ಕಷ್ಟಗಳು ಎರಡೇಳು ಜನ್ಮದಲ್ಲಿ ನಾ ಸಹಿಸಿ ಬಂದೆ ನಮ್ಮ. ಆಗದು ಆಗದು ನನ್ನಿಂದ ಇನ್ನಾಗದು, ಕರುಣೆಯ ತೋರಿಸಮ್ಮ. ಶ್ರೀನಾಗದುರ್ಗಾ ಪೀಠದಿ ನೆಲೆಸಿ ನಂಬಿ ಬರುವವರನ್ನು ಕಾಯುವ ಮಹಾತಾಯೇ. ಶ್ರೀ ಚಕ್ರವಾಸಿನಿ ಮೀನಲೋಚನಿ ದೇವಿ ದೇವಿ ನೀನೇ ಗತಿ. ಶ್ರೀ ಚಕ್ರವಾಸಿನಿ ಜ್ಞಾನಲೋಚನಿ ದೇವಿ. ದೇವಾದಿ ದೇವ ಕೆಂಪನಂಜೇಶ, ದೇವಾದಿ ದೇವ ಕೆಂಪನಂಜೇಶ, ಚಿತ್ತ ಮನೋಹರಿ ಲೋಕ ಪಾವನಿ ದೇವಿ, ನೀನೇ ಗತಿ. ಶ್ರೀ ಚಕ್ರವಾಸಿನಿ ಮೀನಲೋಚನಿ ದೇವಿ.